ಮುಳಗುಂದ ಅಂಜುಮನ್ ಸಂಸ್ಥೆ ಚುನಾವಣೆ ಖಿದ್ಮತ್ ಎ ಮಿಲ್ಲತ್ ಗ್ರುಪ್ನಿಂದ ಗ್ಯಾರಂಟಿ ಕಾರ್ಡ್ ಬಿಡುಗಡೆ. ಗದಗ ತಾಲೂಕು ಮುಳಗುಂದ ಪಟ್ಟಣದ ಅಂಜುಮನ್ ಎ ಇಸ್ಲಾಂ ಸಂಸ್ಥೆಯ ಹನ್ನೊಂದು ಸ್ಥಾನಗಳಿಗೆ ಇದೇ ಜೂನ್ ಮೂವತ್ತರಂದು ನಡೆಯುವ ಚುನಾವಣೆಗೆ ಸ್ಪರ್ಧಿಸಿರುವ ಖಿದ್ಮತ್ ಎ ಮಿಲ್ಲತ್ ಗ್ರೂಪ್ ಸದಸ್ಯರು ಮಂಗಳವಾರ ದಾವಲ್ ಮಲ್ಲಿಕ್ ಪಹಾಡದಲ್ಲಿ ಗ್ಯಾರಂಟಿ ಕಾರ್ಡ್ಗಳನ್ನು ಬಿಡುಗಡೆ ಮಾಡುವ ಮೂಲಕ ಚುನಾವಣಾ ಪ್ರಚಾರ ಆರಂಭಿಸಿದರು. ಈ ವೇಳೆ ಅಭ್ಯರ್ಥಿ ತಾಜುದ್ದೀನ್ ಕಿಂಡ್ರಿ ಮಾತನಾಡಿ, ಖಿದ್ಮತ್ ಎ ಮಿಲ್ಲತ್ ಗ್ರೂಪಿನ ಹನ್ನೊಂದು ಜನ ಸದಸ್ಯರು ಚುನಾವಣೆಗೆ ಸ್ಪರ್ಧಿಸಿದ್ದು, ನಾವು ಪೂರ್ಣ ಪ್ರಮಾಣದಲ್ಲಿ ಆಯ್ಕೆಯಾದಲ್ಲಿ ಅಂಜುಮನ್ ಸಂಸ್ಥೆಯ ಬಾಕಿ ಉಳಿದ ಅಭಿವೃದ್ಧಿ ಕೆಲಸಗಳನ್ನು ಪೂರ್ಣಗೊಳಿಸುವುದು ಜೊತೆಗೆ ಈ ಸಂದರ್ಭದಲ್ಲಿ ನಾವು ನೀಡುತ್ತಿರುವ ಪಂಚ ಗ್ಯಾರಂಟಿ ಭರವಸೆಯನ್ನು ಈಡೇರಿಸುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯ ವಿಜಯ್ ನಿಲಗುಂದ್, ಮುಖಂಡರಾದ ಇಸ್ಮಾಯಿಲ್ ಖಾಜಿ, ಬುಡ್ಡೆ ಸಾಬ್ ಕವಾಸ್, ಎಚ್ ಎಂ ನದ್ದೀಮುಲ್ಲಾ, ಅಶೋಕ್ ಹುಣಸಿಮರದ್, ದುರ್ಗಿಗುಡಿ, ಡಿ ಡಿ ಮುಜಾವರ್, ಅಭ್ಯರ್ಥಿಗಳಾದ ದಾವೂದ್ ಜಮಾಲ್ ಸಾಬ್ನವರ್, ಎ ಡಿ ಮುಜಾವರ್, ಚಮನ್ ಸಾಬ್ ಹಾದಿಮನಿ, ರಫೀಕ್ ದಲೀಲ್, ದಾವಲ್ ಸಾಬ್ ಲಕ್ಷ್ಮೇಶ್ವರ್, ಮುನ್ನಾ ಡಾಲಾಯತ್, ಹೈದರ್ ಕವಾಸ್, ಮಾಬು ಸಾಬ್ ಕುರ್ತಕೋಟಿ, ಇಸ್ಮಾಯಿಲ್ ಖಾಜಿ, ರಾಜೇಸಾಬ್ ಸೈಯದ್ಬಡೆ ಮೊದಲಾದವರು ಇದ್ದರು.
ಒಂದು ಪಂಚ ಗ್ಯಾರಂಟಿ ಯೋಜನೆಯನ್ನು ಇವತ್ತಿನ ದಿನ ನಾವೆಲ್ಲ ಬಿಡುಗಡೆ ಮಾಡಿದ್ದೀವಿ. ಈ ಬಿಡುಗಡೆ ಕಾರ್ಯಕ್ರಮ ಎಲ್ಲರೂ ಹಿರಿಯರು, ನಮ್ಮ ಊರಿನ ಎಲ್ಲ ಹಿರಿಯರು ಬಂದು ನಮಗೆ ಸಹಾಯ ಸಹಕಾರ ನೀಡಿ ನಮಗೆ ಸಲಹೆಗಳನ್ನು ನೀಡಿದ್ದಾರೆ. ಅವರು ಧನ್ಯವಾದ ತಿಳಿಸುತ್ತಾ ಗ್ರೂಪ್ ಹನ್ನೊಂದು ಜನ ತಂಡವಾಗಿ ವಾಗಿದ್ದರಿಂದ ಈ ಪಂಚ ಗ್ಯಾರಂಟಿ ಯೋಜನೆ ಒಂದನೇದು ಏನಪ್ಪ ಅಂತಂದರೆ ನಮ್ಮ ಸಮುದಾಯದ ಜನಗಣತಿ. ಎರಡನೇ ಗ್ಯಾರಂಟಿ ಏನಪ್ಪ ಅಂದರೆ ಅಂಜುಮನ್ ಬೈಲಾ ತಿದ್ದುಪಡಿ. ಅಂಜುಮನ್ ಬೈಲಾ ತಿದ್ದುಪಡಿ ಅಂದರೆ ಈಗ ನಮ್ಮ ಹಲವಾರು ವರ್ಷಗಳಿಂದ ಹನ್ನೊಂದು ಜನರ ಒಂದು ಹನ್ನೊಂದು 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 ಜನರ ಬೈಲ ಒಂದು ಬೈಲ ಇತ್ತು. ಈಗ ಕಮಿಟಿ ರಚನೆ ಆಗಬೇಕಾಗಿತ್ತು. ಈಗ ಅದು ಮುಂದಿನ ದಿನಮಾನಗಳಲ್ಲಿ ನಮ್ಮೆಲ್ಲ ಸದಸ್ಯರು ಒಳಗೊಂಡು ಒಂದು ಅದಕ್ಕೊಂದು ಸ ರಚನೆ ಮಾಡಿ ಇಪ್ಪತ್ತೊಂದು ಜನರನ್ನು ಮಾಡೋನು, ಅದು ಬೈಲಾ ತಿದ್ದುಪಡಿ ಮಾಡ್ಕೊಂಬರು ಎಲ್ಲ ನಮ್ಮ ಕಮಿಟಿ ಖಿದ್ಮತ್ ಗ್ರೂಪಿಂದ ಮಾತಾಡಿದ್ದಾರೆ. ಆ ಪ್ರಕಾರ ಎಣ್ಣೆ ಎಣ್ಣೆ ಇದು ಮಾಡಿದ್ದೀವಿ. ಹಾಗೂ ಮೂರನೇದು ಉರ್ದು ಸರ್ಕಾರಿ ಶಾಲಾ ಮಕ್ಕಳಿಗೆ ಬಸ್ ವ್ಯವಸ್ಥೆ ಹಾಗೂ ಜಶ್ನೆ ಈದ್ ಮಿಲಾದುನ್ ನಬಿ, ಇದು ಬಡ ಮಕ್ಕಳ ಶೈಕ್ಷಣಿಕ ಮತ್ತು the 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 ದತ್ತು ಮತ್ತು ಅತಿ ಹೆಣ್ಣು ಬಡ ಹೆಣ್ಣು ಮಕ್ಕಳ ಒಂದು ಇದು ಮದುವೆ ಮಾಡಿಕೊಡುವ ಒಂದು ಕಾರ್ಯಕ್ರಮ. ಅದು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಇದು ಇಲ್ಲ. ಕೆಲವು ಮಕ್ಕಳಿಗೆ ಸರ್ಕಾರಿ ಶಾಲೆಗೆ ಹೋಗುವ ಸಹಿತ ಸವಲತ್ತಿಲ್ಲ. ಆ ಒಂದು ಕಡೆಯಿಂದ ಸರ್ಕಾರಿ ಸವಲತ್ತುಗಳನ್ನು ನಮ್ಮ ಮಕ್ಕಳಿಗೆ ಅಲ್ಲಿ ಏನಾದ್ರು ಅನಾನುಕೂಲ ಆದರೆ ಅದು ನಮ್ಮ ಖಿದ್ಮತ್ ಮಿಲ್ಲತ್ ಗ್ರೂಪ್ ವತಿಯಿಂದ ಅವರಿಗೆ ನಾವು ಎಲ್ಲ ವೆಚ್ಚವನ್ನು ಭರಿಸಿ ಯಾವುದೇ ಸ್ಕೂಲ್ ಫೀ ಆಯಿತು, ಪಾಟಿ ಚೀಲ ಯಾವ ರೀತಿ ಇದ್ದರೂ ಅವ್ರಿಗೆಲ್ಲ ಎಲ್ಲೇ ನಮ್ಮ ನಮ್ಮ ಗ್ರೂಪ್ ಬಂದು ಬಹುಮತದಿಂದ ಆರಿಸಿ ಬಂದರೆ ಇವೆಲ್ಲ ಅದರ ದಾವಲ್ ಮಲಿಕ ದರ್ಗಾದಲ್ಲಿ ನಿಂತು ಇವತ್ತು ನಾವು ಹೇಳಿ ಹೇಳ್ತಾ ಇದ್ದೀವಿ. ಅದಕ್ಕೆ ಯಾವುದೇ ಥರದ ಪಂಚ್ ಗ್ಯಾರಂಟಿಗೆ ನಾವೆಲ್ಲರೂ ಬದ್ಧಾಗಿ ನಾವು ನಡೆದು ನಮ್ಮ ಮಾತನ್ನು ನಾವು ಉಳಿಸ್ಕೊಂತೀವಿ ಅಂತ ನಮ್ಮೆಲ್ಲ ಗ್ರೂಪಿನ ಪರವಾಗಿ ನಾನು ಹೇಳಿ ಭರವಸೆ ನೀಡಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂಜುಮನ್ ಇಸ್ಲಾಂ ಕಮಿಟಿಯ ನಿರ್ದೇಶಕರ ಒಂದು ಚುನಾವಣೆ ಪ್ರಕ್ರಿಯೆ ಈಗಾಗಲೇ ಪ್ರಾರಂಭವಾಗಿದ್ದು, ಇದರ ನಿಮಿತ್ತ ನಮ್ಮ ಮುಳಗುಂದದಲ್ಲಿ ಎಲ್ಲ ದೈವದ ಸದಸ್ಯರು ಕೂಡಿದಂಥ ಈ ಒಂದು ಖಿದ್ಮತ್ ಮಿಲ್ಲತ್ ಗ್ರೂಪಿನ ಸದಸ್ಯರು ನಾವು ಹನ್ನೊಂದು ಜನ ಇಲ್ಲಿ ಒಂದು ಸ್ಪರ್ಧೆ ಮಾಡಿರ್ತೇವೆ ಈ ಚುನಾವಣೆಯಲ್ಲಿ. ಈ ಚುನಾವಣೆಯಲ್ಲಿ ನಾವು ಸರ್ದ ಸ್ಪರ್ಧೆ ಮಾಡಿದ್ವಿ. ಅದೇ ಸಲುವಾಗಿ ನಮ್ಮ ಗುರುತು ಆಟೋ ರಿಕ್ಷಾ ಆಟೋ ರಿಕ್ಷಾ ಇರುತ್ತದೆ. ಇದೇ ಥರ ಬ್ಯಾನರ್ನಲ್ಲಿ, ಹೆಂಡ್ಬಿಲ್ನಲ್ಲಿ ಎಲ್ಲ ನಮ್ಮ ಸದಸ್ಯರ ನಂಬರ್ಗಳಿರುತ್ತದೆ. ಒಂದರಿಂದ ಹಿಡಿದು ಇಪ್ಪತ್ತೆಂಟರ ಮಟ್ಟ ಒಂದು ನಮ್ಮ ಸದಸ್ಯರ ನಂಬರ್ ಇರುತ್ತದೆ. ಆ ಒಂದು ನಂಬರಿನ ಮುಂದೆ ಆ ಒಂದು ನಮ್ಮ ಎಲ್ಲ ನಮ್ಮ ಅಂಜುಮನ್ ಕಮಿಟಿಯ ಏನು ಚುನಾವಣೆ ನಡೀತೈತಿಲ್ಲ, ಆ ಖಿದ್ಮತೆ ಮಿಲ್ಲತ್ತೆ ಗ್ರೂಪಿನ ಎಲ್ಲ ಸದಸ್ಯರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು, ರಿಕ್ಷಾದ ಮುಂದೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ನಮ್ಗೆ ಪ್ರಚಂಡ ಬಹುಮತದಿಂದ ಆರಿಸಿ ತಂದರೆ ಈ ನಮ್ಮ ಅಂಜುಮನ್ ಸೇವಾ ಅಂಜುಮನ್ ಸಂಸ್ಥೆಯಲ್ಲಿ ಉಳಿದಂಥ ಕೆಲಸಗಳು ಇನ್ನು ಅರ್ಧಂಬರ್ಧ ಏನು ಕೆಲಸ ಉಳ್ದಾವಲ್ಲ, ಅವೆಲ್ಲ ಪೂರ್ಣಗೊಳ್ತಾವು. ಆಮೇಲೆ ನಿಮ್ಮ ಎಲ್ಲ ಹಿರಿಯರ ಸಹಾಯ ಸಹಕಾರ, ಯುವಕರ ಹುರು ಹುರುಪು, ಇದರೊಂದಿಗೆ ನಾವು ಈ ಒಂದು ಚುನಾವಣೆಯಲ್ಲಿ ನಿಮ್ಮ ಆಶೀರ್ವಾದದಿಂದ ಗೆದ್ದು ಇವೆಲ್ಲ ಪೂರೈಸ್ತೀವಿ ಅಂತ ಈ ಒಂದು ವೇದಿಕೆಯಲ್ಲಿ ಆಶ್ವಾಸನೆ ನೀಡ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಸುಮಾರು ನಮ್ಮ ಊರಿನಲ್ಲಿ ಏಳು ಓಣಿಯ ಒಂಬತ್ತು ಜಮಾತಿನ ಜಮಾತನ್ನು ಒಳಗೊಂಡಂಥ ಸದಸ್ಯರನ್ನು ಒಳಗೊಂಡಿರುವಂಥ ಈ ಖಿದ್ಮತಿ ಮಿಲ್ಲತ್ ಗ್ರೂಪಿನ ಏನು ಸದಸ್ಯರಿದ್ದೀವಿ, ಚುನಾವಣೆಗೆ ನಿಂತಿದ್ದೀವಿ. ತಮ್ಮಲ್ಲಿ ಒಂದು ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ಏನು ನಮ್ಮ ಒಂದು ಖಿದ್ಮತಿ ಮಿಲ್ಲತ್ ಗ್ರೂಪಿನ ನಾಲ್ಕು ಜನ ಹಿರಿಯ ಸದಸ್ಯರು ಈಗಾಗಲೇ ಹಾಲಿ ಸದಸ್ಯರೇನಿದ್ದಾರೆ, ಅವ್ರಿಗೆ ಕಳೆದ ಬಾರಿ ಆ ಒಂದು ಕೆಲಸವನ್ನು ಮಾಡಲಿಕ್ಕೆ ಆಗದೆ ಆಗಿ ಆಗಿರೋದಿಲ್ಲ. ಅದಕ್ಕೆ ಈ ಒಂದು ಈ ಚುನಾವಣೆ ಒಳಗೆ ನಮ್ಗೆ ಸಂಪೂರ್ಣ ಬಹುಮತದೊಂದಿಗೆ ನೀವೆಲ್ಲ ಆರಿಸಿ ತಂದಲ್ಲಿ ನಾವು ಏನು ಭರವಸೆಯನ್ನು ನೀಡಿದ್ದೀವಿ, ಆ ಭರವಸೆಯನ್ನು ಈಡೇರಿಸ್ತೀವಿ. ಏನು ನಾಲ್ಕು ಜನ ನಮ್ಮಲ್ಲಿ ಏನು ಖಿದ್ಮತ್ ಮಿಲ್ಲತ್ ಗ್ರೂಪಿನೊಳಗಿರುವಂಥ ಏನು ಹಾಲಿ ಸದಸ್ಯರಿದ್ದಾರೆ, ಅವರು ಕೂಡ ತಮ್ಮಲ್ಲಿ ಭರವಸೆ ನೀಡಿರ್ತಾರೆ. ಯಾಕಂದ್ರೆ ಕಳೆದ ಬಾರಿ ಬಹುಮತ ಇಲ್ಲದಕ್ಕೆ ನಾವು ನೀಡಿದಂಥ ಭರವಸೆಯನ್ನು ಈಡೇರಿಸ್ಲಿಕ್ಕೆ ಆಗಲಿಲ್ಲ. ಹೀಗಾಗಿ ಈ ಬಾರಿ ನಮ್ಮನ್ನು ಬಹುಮತದಿಂದ ಆರಿಸಿಕೊಟ್ಟಂತೆ ಕೊಟ್ಟ ಕೊಟ್ಟಲ್ಲಿ ನಾವು ಅದನ್ನು ಭರವಸೆಯನ್ನು ಈಡೇರಿಸ್ತೀವಿ ಅನ್ನುವಂಥ ಮಾತನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಮುಗಿಸ್.